ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಸಚಿವರಾದಂಥ ಶ್ರೀ ಮಾನ್ಯ MB Patil ಸಾಹೇಬರು ಇವತ್ತಿನ ದಿನ ಅರಕೇರಿಯಲ್ಲಿ ಬರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಕೋಣೆಗಳನ್ನು ಮಂಜೂರಿಸಿದ್ದು, ಅದರದ ಒಂದು ಭೂಮಿ ಪೂಜೆಗೋಸ್ಕರ ಈ ಒಂದು ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ಬಂದು ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಹಾಗೆಯೇ ಈ ಶಾಲೆಯಲ್ಲಿ ಮಹತ್ವದ ಯೋಜನೆಗಳನ್ನು ಹಮ್ಮಿಕೊಳ್ಳಲು ಭರವಸೆಯನ್ನು ನೀಡಿದ್ದರು.
10 ವಿದ್ಯಾರ್ಥಿಗಳಿಗೆ ನಾನು ಒಂದೊಂದು ಸ್ಕೂಟಿಯನ್ನು ಉಚಿತವಾಗಿ ಕೊಡ್ತೇನೆ, ಹೈಯೆಸ್ಟ್ ಬಂದಿರತಕ್ಕಂಥ ಮಕ್ಕಳಿಗೆ ಅಂತೇಳಿ. ಸೊ ಆ 10 ರಾಜ್ಯದಲ್ಲಿ 10 ಮಕ್ಕಳಿಗೆ ಸ್ಕೂಟಿಯನ್ನು ವಿತರಣೆ ಮಾಡಿದ್ರು. ಅದರಲ್ಲಿ 7 ಸ್ಕೂಟಿಗಳು ನಮ್ಮ ಈ ವಸತಿ ಕಾಲೇಜಿಗೆ ಬಂದಿರತಕ್ಕಂಥದ್ದು. ಈ ವರ್ಷ ಕೂಡ 10 ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನ ವಿತರಣೆ ಮಾಡಿದ್ರು, ಟಾಪ್ ಬಂದಿರತಕ್ಕಂಥ ಮಕ್ಕಳಿಗೆ. ಅದರಲ್ಲಿ 5 ಮಕ್ಕಳು ನಮ್ಮ ಶಾಲೆಯಿಂದನೇ, 10ರಲ್ಲಿ 5 ನಮ್ಮ ಮಕ್ಕಳನ್ನೇ ಕರ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ವಸತಿ ಶಾಲೆಯಲ್ಲಿ 23-24ರಲ್ಲಿ 81 ವಿದ್ಯಾರ್ಥಿಗಳು ಪರೀಕ್ಷೆಗೆ ಬರೆದು ಅದರಲ್ಲಿ 72 ವಿದ್ಯಾರ್ಥಿಗಳು 90% ಹೆಚ್ಚು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಒಂದು ಮಾದರಿ ವಸತಿ ಶಾಲೆಯಾಗಿ ಇವತ್ತು ಇದು ಕಾಣ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಆಗಿರ್ತಕ್ಕಂಥ ಮಾನ್ಯ ಸಚಿವರಿಗೆ ನಾನು ಈ ನಮ್ಮ ಇಲಾಖೆಯ ಪರವಾಗಿ, ವೈಯಕ್ತಿಕವಾಗಿ ನಮ್ಮ ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ವಿದ್ಯಾರ್ಥಿಗಳ ಗುಣಮಟ್ಟದ ಬಗ್ಗೆ ಹೇಳಬೇಕಾದ್ರೆ ನಮ್ಮಲ್ಲಿ ಓಪನ್ ಜಿಮ್ ಇದೆ, ಆಮೇಲೆ ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಯೋಗಾಲಯ ಇದೆ, ಹೈಟೆಕ್ ಪ್ರಯೋಗಾಲಯ ಇದೆ. ಜೊತೆಗೆ ಇಲ್ಲಿ ಅಡ್ಮಿಷನ್ ಪಡೆದುಕೊಳ್ಳಿಕ್ಕೆ ಜಿಲ್ಲಾ ಮಟ್ಟದ ಒಂದು ಪ್ರವೇಶ ಪರೀಕ್ಷೆ ಇರುತ್ತೆ. ಆದರೆ ಸಾಹೇಬ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಂದ ಈ ವಸತಿ ಶಾಲೆಗೆ ಅಡ್ಮಿಷನ್ ಕೊಟ್ಟಿರ್ತಾರೆ 15 ಶಿಫಾರಸು ಪತ್ರಗಳು ಕೂಡ ಬಂದಿರತಕ್ಕಂಥ ಒಂದು ಉದಾಹರಣೆ ಇದೆ ಈ ಶಾಲೆಯ ಬಗ್ಗೆ. ಅಷ್ಟೊಂದು ಬೇಡಿಕೆ ಇವತ್ತು ಇದೆ. ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥದ್ದು ಮಾನ್ಯ ನಮ್ಮ ಸಚಿವರ ಒಂದು ಆಶಯದಿಂದ ಇವತ್ತು ಈ ಶಾಲೆ ಈ ಲೆವೆಲ್ಗೆ ಬೆಳೆದು ನಿಂತ್ಕೊಂಡಿದೆ. ಇವತ್ತೇನಾದರೂ ರಾಜ್ಯದಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಅಂದ ತಕ್ಷಣ ವಿಜಯಪುರದಲ್ಲಿರ್ತಕ್ಕಂಥ ಅರಕೇರಿ ಕೊಡ್ರಿ ಅಂತೇಳಿ ದಿನಾಲು Mahantesh Biradar sir, Bhosle sir continuous ಆಗಿ ಸಂತೋಷ್ ಸರ್ ಕಂಟಿನ್ಯೂ ಅವ್ರಿಗೆ ಎಷ್ಟು ಅವರಿಗೆ ಪ್ರೆಷರ್ ಇದೆ ಅಂದ್ರೆ ಒಂದ್ ಸೀಟ್ ಕೊಡಿಸ್ರಿ, ಒಂದ್ ಸೀಟ್ ಕೊಡಿಸ್ರಿ. ಬಟ್ ಆದ್ರೆ ಇಲಾಖೆ ನಮ್ಮ ಸಚಿವರು ಒಂದೇ ಒಂದು ಹೇಳ್ತಾರೆ, ಮೆರಿಟ್ ಮೂಲಕ ಮಾತ್ರ ಈ ಶಾಲೆಗೆ ಅವಕಾಶ ಕೊಡ್ರಿ, ಎಲ್ಲ ಒಳ್ಳೆಯ ವಿದ್ಯಾರ್ಥಿಗಳನ್ನು ಬರ್ತೀರಿ. ಆ ಸಾಹೇಬರ ಸಹಕಾರದಿಂದ ಯಾವುದೇ ಗುಣಮಟ್ಟದ ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾಗಿ ಮಾತ್ರ ಬಂದಿರೋದ್ರಿಂದ ಇವತ್ತು ರಾಜ್ಯಕ್ಕೆ ನಾವು ಈ ಸಾಧನೆ ಮಾಡಲಿಕ್ಕೆ ಕಾರಣೀಭೂತ ಆಗಿರ್ತಕ್ಕಂಥದ್ದು. ಇವತ್ತು ಮಾನ್ಯ ಸಚಿವರ ಅಮೃತಹಸ್ತದಿಂದ ನಾವು ಇವತ್ತು 9.98 ಕೋಟಿ ವೆಚ್ಚದಲ್ಲಿ ಒಂದು ಕಾಮಗಾರಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹೈಟೆಕ್ ಗ್ರಂಥಾಲಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಅದರಲ್ಲಿ 8 ಹೆಚ್ಚುವರಿ ಕೊಠಡಿಗಳು, G+4 ಒಂದು ಬಿಲ್ಡಿಂಗು, ಈ ಎಲ್ಲ ಕಾಮಗಾರಿ ಮಾಡಲಿಕ್ಕೆ ನಮಗೆ ಸಹಾಯ ಸಹಕಾರ ಕೊಟ್ಟಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅರಕೇರಿ ಗ್ರಾಮದಲ್ಲಿದ್ದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಈ ಒಂದು ಹೆಮ್ಮೆಯ ಮೊರಾರ್ಜಿ ದೇಸಾಯಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಕಟ್ಟಡಗಳ ನೂತನ ಹೈಟೆಕ್ ಗ್ರಂಥಾಲಯ ಹಾಗೂ ಹೆಚ್ಚುವರಿ ಕೊಠಡಿಗಳು ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಇವತ್ತೊಂದು ದಿವಸ ತಮ್ಮೆಲ್ಲರ ಜೊತೆಗೂಡಿ ಇವತ್ತು ಭೂಮಿ ಪೂಜೆ ಮಾಡಿದ್ದೇನೆ ಅಂತ ಬಹಳ ಸಂತೋಷ ಅನಿಸ್ತದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಇದೀಗ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರೇ, ಇಲಾಖೆಯ ಎಲ್ಲ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಶಿಕ್ಷಕರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಂತ ಎಲ್ಲ ನಮ್ಮ ಮುದ್ದು ಬಾಲಕಿಯರೇ, ಇವತ್ತು ನಾವು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂಥೇಳಿ ಭಾರತ ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಈ ಭೂಮಿಯಲ್ಲಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಮಹಿಳೆಯರಿಗೆ ಸಮಾನತೆಯನ್ನ ಕೊಡಬೇಕು ಅನ್ನುವ ಒಂದು ದೊಡ್ಡ ಸಾಮಾಜಿಕವಾದಂಥ ಒಂದು ಚಳವಳಿಯನ್ನ ಮಾಡಿದ್ದಂಥದ್ದು ತಮಗೆಲ್ಲ ಗೊತ್ತಿದೆ. ಮೊದಲೊಂದು ಸಂದರ್ಭ ಇತ್ತು, ಹೆಣ್ಮಕ್ಳಿಗೆ ಯಾಕೆ ಶಾಲೆ ಕಳಿಸೋದು ಬಿಡಪ್ಪ, ಮದುವೆ ಮಾಡ್ಕೊಡೋದು ಅಂತ ಹೇಳಿ. ಅದು ಸರಿಯಾದಂಥ ಮಾರ್ಗ ಇರಲಿಲ್ಲ. ಇವತ್ತು ಹೆಣ್ಮಕ್ಳಿಗೆ ಶಿಕ್ಷಣ ಕೊಟ್ಟರೆ ತಾವು ವಿದ್ಯಾಭ್ಯಾಸ ಮಾಡ್ತೀರಿ. ಅದೇ ನೀವು 100 ಮಂದಿ ಹೆಣ್ಮಕ್ಳು ಕಳಿಸ್ರಿ, ಅವರು 100ಕ್ಕೆ 100 ಒಟ್ಟರು ಸರಿಯಾಗಿ ಶಾಲೆ ಕಲಿತಾರೆ. ನೀವು 100 ಮಂದಿ ಗಂಡ್ಮಕ್ಳು ಕಳಿಸ್ರಿ, ಅವರೆಲ್ಲ ಅಲ್ಲಿ ಅಡ್ಡಾಡಿ ಅವ್ರ ಒಂದು 50% ಅದು ಮಾಡ್ತಾರೆ. ನಮ್ಮ ಒಳಗೊಂಡ ಮತ್ತೆ ಮಹತ್ವದ ಇದಕ್ಕೆ, ಯಾಕಂದ್ರೆ ಕಾಲ ಬದಲಾವಣೆ ಆಗಿದೆ ಈಗ. ಇವತ್ತು ಜಾಗತಿಕ ಮಟ್ಟದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ನೋಡ್ರಿ ನೀವು. ಇವತ್ತು ಬಾಹ್ಯಾಕಾಶದಲ್ಲಿ ಕಲ್ಪನಾ ಚಾವ್ಲಾ ಅವ್ರು ನೋಡಿದ್ರಿ, ಇವತ್ತು ಆ ಪೆಪ್ಸಿ ಕೋಲಾ ಇಂದಿರಾ ನೂಯಿಯರ್ ನೋಡಿದಿರಿ. ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ ನೋಡಿದ್ದೀವಿ, ಝಾನ್ಸಿಬಾಯಿ ಲಕ್ಷ್ಮಿ ಅವರನ್ನು ನೋಡಿದಿರಿ, ಪ್ರಧಾನಮಂತ್ರಿಗಳಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ನೋಡಿದಿರಿ. ಇವತ್ತು ಎಲ್ಲ ರಂಗದಲ್ಲಿ ಇವತ್ತು ದಿವಸ ನೀವು PUC result ತಗೊಂಡು ನೋಡಿದ್ರೆ ಹೆಣ್ಮಕ್ಳು ಮುಂದಿರ್ತಾರೆ. ಯಾಕಂದ್ರೆ ನೀವು ಮೆಡಿಕಲ್ ಕಾಲೇಜ್ ನೀವು CET result ತೆಗೆದ್ರು ಅಲ್ಲೇ ಇರ್ತಾರೆ, SSLC ತಗೊಂಡ್ರೆ ಹೆಣ್ಮಕ್ಳು ಮುಂದಿರ್ತಾರೆ. ನಾವು ಸಮಾನತೆಯನ್ನು ಕಾಣ್ಬೇಕು. ಮಕ್ಕಳಿಗೆ, ಹೆಣ್ಮಕ್ಳಿಗೆ 100ಕ್ಕೆ 100 ತುತ್ತೊಂದು ದಿವಸ ಶಿಕ್ಷಣವನ್ನು ಕೊಡಿಸ್ಬೇಕು ನಾವು. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ದೊಡ್ಡ ದೊಡ್ಡ ಕಂಪನಿ IAS ಆಗಬೇಕು, IPS ಆಗಬೇಕು, ದೊಡ್ಡ ದೊಡ್ಡ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಎಲ್ಲ ಕೆಲಸ ಮಾಡಬೇಕು ಅಂತೇಳಿ ಪಾಲಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಅದು. ಮತ್ತು ಕಾಲ ಹೋಯ್ತೀಗ. ಒನ್ ಟೈಮ್ನಾಗ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಡೋದಾದ್ರೆ ಬಿಡ್ತಿದ್ರಿ ನೀವು, ಅಲ್ಲಿ ಕಳಿಸ್ತಿರ್ಲಿಲ್ಲ. ಈಗ ನೀವು ನೋಡ್ರಿ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೇಳ್ರಿ, ನಿಮ್ಮ ಹೆಣ್ಣು ನೋಡಕ್ ಹೋದಾಗ ಯಾವ ಏನು ಬಿಡ್ತಾನ? ಸಾಫ್ಟ್ವೇರ್ ಇಂಜಿನಿಯರ್ ಬಿಡ್ತಾನ. ಡಾಕ್ಟರ್ ಕೇಳ್ರಿ, ನನ್ನ ಹೆಂಡತಿ ಡಾಕ್ಟ್ರೇ ಇರ್ಬೇಕಂತಾನ. ಮಾಸ್ತರ್ಗಳು ಕೇಳ್ರಿ, ಎಷ್ಟು ಮಂದಿ ಮಾಸ್ತರ್ ಹೋದ್ರಿ, ಅವರೆಲ್ಲ ನಮ್ಮ ಮಾಸ್ತರ್ತಿನೇ ಇರ್ಬೇಕಂತಾರ. ಎಲ್ಲ ಕಡೆ ಡಬಲ್ ಪಗಾರ. ಅದು ಒಂದು ಭಾಗ. ಆದರೆ ಇವತ್ತು ಸಾಮಾಜಿಕವಾಗಿ ಇವತ್ತು ನಮ್ಮ ಬಾಲಿಕೆಯರು, ನಮ್ಮ ಹೆಣ್ಮಕ್ಳು ಯಾವುದರಲ್ಲೂ ಕಡಿಮೆ ಇಲ್ಲ, ಸಮಾನವಾದಂಥ ಅವಕಾಶಗಳು ಸಿಗಬೇಕು. ಮತ್ತು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳೋರು ಹೆಣ್ಮಕ್ಳು ಗಂಡು ಮಕ್ಕಳಕ್ಕಿಂತ ಜಾಸ್ತಿ. ಅದನ್ನ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ತಂದು ಹಾಕಿದೆ. ಇದೀಗ ಮಾತನಾಡುವಾಗ ನಮ್ಮ ಪೂಜಾರಿ ಅವರು ಹೇಳಿದರು, ಈ ಶಾಲೆ ಇವತ್ತಿನ ದಿವಸ ರಾಜ್ಯದ 150 ಶಾಲೆಗಳಲ್ಲಿ ಪ್ರಪ್ರಥಮ ಶಾಲೆ ಅಂತ ಹೇಳಿ ಬರ್ಕೊಂಡಿದೆ. ರ್ಯಾಂಕ್ನಲ್ಲಿ ನಾವೇ ಫಸ್ಟು, ರಿಸಲ್ಟ್ನಲ್ಲಿ ನಾವೇ ಫಸ್ಟು. ಇದು ನಮ್ಮೆಲ್ಲರಿಗೂ ಕೂಡ ನಮ್ಮ ಜಿಲ್ಲೆಗೆ ಮತ್ತು ವಿಶೇಷವಾಗಿ ನಮ್ಮ ಮತಕ್ಷೇತ್ರದಲ್ಲಿ ಅರಕೇರಿ ಗ್ರಾಮದಲ್ಲಿ ಇವತ್ತು ನಾನು ಮೂಲತಃ ಇಲ್ಲಿ ಮತಕ್ಷೇತ್ರದ ಶಾಸಕನಾಗಿ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅಭಿನಂದನೆಗಳು ಕೂಡ ಸಲ್ಲಿಸ್ತೇನೆ. ಇನ್ನೂ ಹೆಚ್ಚಿನ ರೀತಿಯಿಂದ ಕೆಲಸ ಆಗಲಿ. ಮತ್ತು ನೋಡಿ ಭೋಸ್ಲೆ, ಈಗ ನಾಳೆ CSRನಾಗ ಮತ್ತು ಈ ಕಂಪನಿಗಳು ಇಲ್ಲಿ ನಿಮ್ಮ ಏನೋ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅದನ್ನು ಮಾಡೋಕ್ಕೆ ಅವಕಾಶಗಳನ್ನು ನೋಡ್ಕೊಡ್ರಿ. ಸುಮ್ಮನೆ ಎಲ್ಲೆಲ್ಲಿ ಹಾಕ್ಬನ್ನಿ, ಇದು ಚಲೋ ಐತಿ. ಮತ್ತು ಸ್ಟೇಜ್ನಾಗ ಇಲ್ಲಿ ಏನು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರು ಅಂಥವು ಏನದಲ್ಲ, ಕಂಪ್ಯೂಟರು, ಸ್ಮಾರ್ಟ್ ಕ್ಲಾಸು ಅವೇನಾರ ಸ್ವಲ್ಪ ಇಲ್ಲಿ ಕೊಡೋದ್ಲಿ. ಮತ್ತು ಎಲ್ಲರೂ ಕೊಡಕ್ಕೆ ಹೋಗ್ಬೇಡ್ರಿ. ಹಾಂ, ಇಲ್ಲೇ ಕೊಡ್ರಿ, ಇಲ್ಲಿ ಕೊಡ್ರಿ, ಫಸ್ಟ್ ಇಲ್ಲಿ ಕೊಟ್ರಿ. ಇದಕ್ಕೆ ನಿಮ್ಗೆ ಇನ್ನಷ್ಟು ಶಕ್ತಿ ತುಂಬುವ ಕೆಲಸವನ್ನ ಇವತ್ತಿನ ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ನಿಮ್ಮ ಸಂದರ್ಭ ಹೇಳಿ. ಅದೇ.